ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಹೌದು, ಆತ್ಮಬಲ ಆತ್ಮವಿಶ್ವಾಸ ಇವೆರಡರ ಮುಂದೆ ಹುಡಿಯಾಗದ ಯಾವುದೊಂದು ಮಾಯಾಶಕ್ತಿಯೂ ಇಲ್ಲ. ಸಾವಿರಾರು ಯೋಧರೊಡನೆ ಸೆಣಸಿ ರಾಜ್ಯ ರಾಜ್ಯಗಳ ಅಧಿಪತಿಯಾದರೂ ತನ್ನ ಮನಸ್ಸನ್ನು ಮಣಿಸುವ ತಾಕತ್ತು ಇರದಿದ್ದರೇನು ಬಂತು ಅಲ್ವಾ? ರಕ್ತದಿಂದ, ಅಳುವಿನಿಂದ, ಅಧರ್ಮದಿಂದ ಅದೆಷ್ಟೇ ಬಲವತ್ತರ ಕೋಟೆ ಕಟ್ಟಿ ನವರತ್ನ ಖಚಿತ ಸಿಂಹಾಸನದಲ್ಲೇರಿ ಕುಳಿತರೂ ಮನಃಶಾಂತಿ ಎಂಬುದು ನಮ್ಮಿಂದ ದೂರ ನಿಂತು ಅಣಗಿಸುತ್ತೆ ನಮ್ಮನ್ನ. ಅಂತ್ಯಕಾಲದಲ್ಲಿ ಜೀವಂತವಿದ್ದಂತೆ ಅತೃಪ್ತಿ ಪಶ್ಚಾತ್ತಾಪಗಳ ಉರಿ ನಮ್ಮನ್ನ ಒಳ ಒಳಗೆ ಬೇಯಿಸಿ ಸತ್ವಹೀನನಾಗಿಸಿ ಬಿಡುತ್ತದೆ ಅಲ್ವಾ? ಅಶಾಶ್ವತ ವಸ್ತುಗಳು, ಅಶುಭ ಚಿಂತನೆಗಳು, ಅಕೃತ್ಯಗಳಿಂದ ಅಂತಃಕರಣ ಸದಾ ಕ್ಷೋಭೆಗೊಂಡು ಅತಂತ್ರವಾಗುವುದಲ್ಲದೆ ಅದಕ್ಕಿಂತ ಮೇಲಿನ ಸಾಧನೆ ಬೇರೇನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವು ನ್ಯಾಯ, ನೀತಿ, ಪ್ರಾಮಾಣಿಕ ಶ್ರದ್ಧೆ ಇಟ್ಟು ಗಳಿಸಿದ ಪುಣ್ಯ ಹಾಗೂ ನಿಸ್ಸಹಾಯಕರ ಸೇವೆ, ಒಳ್ಳೆಯದರ ಯೋಚನೆ, ಒಳ್ಳೆಯದರ ಚಿಂತನೆ, ಹಾಗೆ ಒಳ್ಳೆಯ ದಾರಿಯಲ್ಲಿ ಸಾಗುವುದು ನಮ್ಮ ಮನಸ್ಸಿಗೆ ಹಿತವನ್ನು ಕೊಡುತ್ತೆ. ಅದರ ಜೊತೆಗೆ ಪುಣ್ಯವನ್ನು ವೃದ್ಧಿ ಮಾಡುತ್ತೆ. ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಅದು ಒಳ್ಳೆಯ ಒಂದು ದಾರಿಯನ್ನ ತೋರಿಸುತ್ತೆ ಸ್ನೇಹಿತರೆ. ಗೋಸ್ಕರನೇ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳ್ಕೊಳ್ರಿ. ಕಾರ್ಯ ಮಾಡಲಿಕ್ಕೆ ನಮ್ಮ ಜೀವನವನ್ನ ಪ್ರವೇಶ ಮಾಡಿದರೆ ನಮ್ಮ ಬಾಬಾರವರು ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ನಾವು ಜೀವನದಲ್ಲಿ ಏನನ್ನೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ನಮ್ಮ ನಮ್ಮ ಗುರಿಯನ್ನ ಮುಟ್ಟಿ ಯಶಸ್ಸನ್ನ ಪಡೀಲಿಕ್ಕೂ ಸಹ ಸಾಧ್ಯವಿಲ್ಲ. ಒಬ್ಬ ಉತ್ತಮ ಗುರುವಿನ ಅವಶ್ಯಕತೆ ಇದೆ. ಅವರ ಜೊತೆಗೆ ನಾವು ನಮ್ಮ ಪಯಣವನ್ನ ಮುಂದುವರಿಸಿದ್ರೆ ಖಂಡಿತ ನಮ್ಮ ಪಯಣ ಗುರಿ ಮುಟ್ಟುತ್ತೆ. ಹಾಗೆ ಅದರಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ಹಾಗೆ ನಮ್ಮ ಜೀವನದ ಉದ್ಧಾರವೂ ಆಗತ್ತೆ, ಉನ್ನತಿಯೂ ಆಗತ್ತೆ ಸ್ನೇಹಿತರೆ. ನಮ್ಮ ಪ್ರಾರಬ್ಧ ಕರ್ಮವೂ ಕೂಡ ಕಳೆಯುತ್ತೆ. ಯಾಕಂದ್ರೆ ಗುರುವೇ ನಿಂತು ನಮಗೆ ಸಹಾಯ ಮಾಡ್ತಾರೆ. ಪ್ರಾರಬ್ಧ ಕರ್ಮವನ್ನ ಕಳೆದುಕೊಳ್ಳುತ್ತಾ ಪುಣ್ಯವನ್ನ ವೃದ್ಧಿ ಮಾಡ್ಕೊಳ್ತಾ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಾಗೋದು ಹೇಗೆ, ಬಾಳುವುದು ಹೇಗೆ, ಯಾವ ಸತ್ಕಾರ್ಯಗಳನ್ನ ಜೀವನದಲ್ಲಿ ಮಾಡಬೇಕು ಅನ್ನೋದರ ಒಂದು ಮಾರ್ಗದರ್ಶನವನ್ನು ಸಹ ನಮಗೆ ಕಾಲ ಕಾಲಕ್ಕೆ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಮಗೆ ಜೀವನದಲ್ಲಿ ಗುರುವಿನ ಅವಶ್ಯಕತೆ ಬಹಳ ಮುಖ್ಯ. ಈಗ ನೋಡಿ, ಕಾಯೋನು ದಿನನಿತ್ಯ ಕುರಿ ಕಾಯ್ಲಿಕ್ಕೆ ಹೋಗ್ತಾ ಇರ್ತಾನಂತೆ. ಒಮ್ಮೆ ಅವನಿಗೆ ಇದ್ದಕ್ಕಿದ್ದ ಹಾಗೆ ಆ ಕುರಿ ಮೇಯಿಸುವ ಸ್ಥಳದಲ್ಲಿ ವಜ್ರದ ತುಣುಕೊಂದು ದೊರಕಿತಂತೆ. ಅದನ್ನಾತ ಕುರಿಯ ಕುತ್ತಿಗೆಗೆ ಕಟ್ಟಿ ಸಂತಸ ಪಟ್ಟನಂತೆ. ಅಯ್ಯೋ, ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದೆ ನನ್ನ ಕುರಿಯ ಕೊರಳಲ್ಲಿ ಅಂತೇಳಿ ಅವನು ಅವನು ಸಂತೋಷ ಪಟ್ಟನಂತೆ. ವಜ್ರದ ಮಹತ್ವ, ಉಪಯೋಗ ಎರಡೂ ಅರಿಯದ ಅಜ್ಞಾನಿ ಎಂದಿನಂತೆ ತನ್ನ ಕುರಿಗಳನ್ನ ಕಾಯುತ್ತಲೇ ಜೀವನ ಪೂರ್ತಿ ತನ್ನ ಸಮಯವನ್ನ ಕಳೆದ. ಹಾಗೆ ಕೊನೆಯ ಉಸಿರು ಎಳೆದ. ಅದೇ ವಜ್ರವನ್ನ ಬೆಲೆ ತಿಳಿದು ವಿಕ್ರಯಿಸಿದ್ದರೆ, ಅದನ್ನು ಉಪಯೋಗಿಸ್ಕೊಂಡಿದ್ದರೆ ಜೀವನ ಪೂರ್ತಿ ಸಂತಸದಿಂದ ಕಾಲಯಾಪನೆ ಮಾಡಬಹುದಿತ್ತು. ಮನುಷ್ಯ ಜನ್ಮದ ವಿಶಿಷ್ಟತೆ ತಿಳಿಯದೆ ವ್ಯರ್ಥವಾಗಿ ಆಯಸ್ಸು ಪೂರೈಸುವವರು ಕುರಿ ಕಾಯುವನಂತೆಯೇ ಸ್ನೇಹಿತರೆ. ನಾವೇ ಒಂದು ವಜ್ರದಂತೆ. ಆ ನಮ್ಮ ಬೆಲೆಯನ್ನು ನಾವು ಅರ್ಥ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಜೀವನ ವಜ್ರದಂತೆ ಪ್ರಕಾಶಮಾನವಾಗಿ ಕಂಗೊಳಿಸೋದ್ರ ಜೊತೆಗೆ ನಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಬರುವಂತೆ ನಾವು ಬಾಳಬಹುದು.
ಹಾಗೆ ನಮ್ಮ ಮಹತ್ವ ತಿಳಿಬೇಕು ಅಂದ್ರೆ ನಾವು ನಮ್ಮ ಜೀವನವನ್ನ ಗುರುವಿನತ್ತ ಸಾಗಿಸಲೇಬೇಕು. ಗುರುವಿನ ನೆರವಿನಿಂದ, ಗುರುವಿನ ಬಲದಿಂದ ಈ ವಿಶೇಷ ಮನುಷ್ಯ ಜನ್ಮವನ್ನ ಆತ್ಮೋದ್ಧಾರದತ್ತ ಪಯಣಿಸಲು ಉಪಯೋಗಿಸ್ಕೊಳ್ಬೇಕು ಸ್ನೇಹಿತರೆ. ಮಾತ್ರ ನಮ್ಮ ಜೀವನ ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ದಾರಿನೂ ಸಿಗುತ್ತೆ. ಹಾಗೆ ನಮ್ಮ ಒಳ್ಳೆಯ ಜೀವನವನ್ನ ನಾವು ಒಳ್ಳೆಯ ರೀತಿಯಲ್ಲಿ ವಿಕ್ರಯಿಸ್ಕೊಳ್ಬಹುದು ಸ್ನೇಹಿತರೆ. ಮನಸ್ಸಿನ ಆಲೋಚನೆಗಳು ಎಷ್ಟು ಸ್ಥಿರವಾಗಿರ್ತವೋ ಅಷ್ಟೇ ಒಳ್ಳೆಯ ಅದ್ಭುತ ಫಲಗಳು ನಮಗೆ ಜೀವನ ಪೂರ್ತಿ ಸಿಗ್ತಾ ಹೋಗ್ತವೆ. ಮನಸ್ಸನ್ನ ಸ್ವಲ್ಪ ಚಂಚಲಿತವಾಗಿಸ್ಬಿಟ್ರೆ ಖಂಡಿತವಾಗಿಯೂ ನಮ್ಮ ಮನಸ್ಸು ಹರಿದಾಡೋ ಕಡೆ ಎಲ್ಲ ನಾವು ಹೋಗ್ಬೇಕಾಗತ್ತೆ. ಅದರಿಂದ ನಮಗೆ ಸಮಸ್ಯೆಗಳೇ ಹೆಚ್ಚಾಗತ್ತೆ ಸ್ನೇಹಿತರೆ. ಬಾಬಾರವರು ಸಾಕಾರ ರೂಪಿಯಾಗಿದ್ದಾಗ ಕಂಡು ಬಂದ ಲೀಲಾ ವಿಲಾಸಗಳು ಅವರು ನಿರಾಕಾರ ರೂಪ ಪಡೆದ ಬಳಿಕವೂ ಕಂಡು ಬರ್ತಿದ್ವು. ಹಾಗೂ ವರ್ತಮಾನದಲ್ಲೂ ಭವಿಷ್ಯದಲ್ಲೂ ಅದು ಸದ್ಭಕ್ತರ ಅನುಭವಕ್ಕೆ ಬರುವುದೆನ್ನುವುದರಲ್ಲಿ ಅನುಮಾನವೇ ಇಲ್ಲ. ಸಾಕಾರ ಪರಬ್ರಹ್ಮ ಬಾಬಾರ ಸಹವಾಸ ಪಡೆದ ಆ ಕಾಲದ ಮನುಷ್ಯರ ಸೌಭಾಗ್ಯ ಹಿರಿದು ಅಲ್ವಾ ಸ್ನೇಹಿತರೆ? ಅವರ ಜೊತೆಗೇ ಇರ್ತಿದ್ರಲ್ವಾ? ಬಾಬಾರವರ ಜೊತೆಗೆ ಇದ್ದ ಎಲ್ಲ ಜನರು ಪುಣ್ಯವಂತರೇ ತಾನೇ. ಭಗವಂತನನ್ನ ನೇರವಾಗಿ ದರ್ಶನ ಮಾಡಿದ ಅವರ ಜೀವನವೇ ಕೃತಾರ್ಥ ಸ್ನೇಹಿತರೆ. ಬಾಬಾರವರ ಸನ್ನಿಧಾನದಲ್ಲಿದ್ದು ಶಾಂತಿ ಕಾಣದವನು, ವೈರಾಗ್ಯ ತಾಳಿದವನು ಪರಮ ದೌರ್ಭಾಗ್ಯಶಾಲಿಯೇ ಸರಿ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರಾಪಂಚಿಕ ಜಂಜಡಗಳಲ್ಲಿ ಹೇಗೆ ತೊಡಗಿದ್ದರೂ ಒಡಲೊಳಗೆ ಗುರು ಪ್ರೀತಿಯ ಜ್ಯೋತಿ ಜ್ವಲಿಸುತ್ತಿದ್ದರೆ ವಿವೇಕವನ್ನ ಕುಗ್ಗಿಸುವ ಕಾಮ, ಅವಿವೇಕಿಯಾಗಿಸುವ ಕ್ರೋಧವನ್ನ, ಅಶಾಂತಿಗೆ ದಾರಿಯಾಗುವ ಮೋಹವನ್ನ, ಅರಿಷ್ಟಕ್ಕೆ ತಳ್ಳುವ ಲೋಭ, ಅಪಶಯವನ್ನ ತಂದುಕೊಡುವ ಮದವನ್ನ, ಅನರ್ಥಗಳ ಗಣಿಯಾದ ಆತ್ಮಬಲ ಎರಡೂ ವೃದ್ಧಿಸುತ್ತದೆ. ಅನರ್ಥಗಳ ಗಣಿಯಾದ ಮತ್ಸರವನ್ನ ನಿಷ್ಕ್ರಿಯಗೊಳಿಸಬಹುದು. ಇವಿಷ್ಟು ತಹಬಂದಿಗೆ ಬಂದ್ರೆ, ಇವಿಷ್ಟು ಒಂದು ಸ್ಥಿರವಾದ ಮನಸ್ಥಿತಿಗೆ ಬಂದ್ರೆ ಆತ್ಮವಿಶ್ವಾಸ, ಆತ್ಮಬಲ ಎರಡೂ ವೃದ್ಧಿಸುತ್ತೆ. ಸದ್ಗುರುವನ್ನ ಗುರುತಿಸಲು, ಪಡೆಯಲು, ಗುರುವಿನಿಂದ ಉದ್ಧಾರದ ರಹದಾರಿಗೆ ಅನುಮತಿ ಗಳಿಸಲು ಇರಬೇಕಾದ ಅರ್ಹತೆಗಳು ಕೊಂಚವಾದರೂ ದೊರಕಿದಂತೆ ಆಗತ್ತೆ ಸ್ನೇಹಿತರೆ. ಮನೋನಿಗ್ರಹ ಸದಾ ಸರ್ವದಾ ವಿಪತ್ತುಗಳಿಂದ ಕಾಪಾಡುವ ಬಲವಾದ ಅಸ್ತ್ರ ಅಂತಾನೆ ಅನ್ಕೋಬೇಕು ಸ್ನೇಹಿತರೆ. ಯಾಕಂದ್ರೆ ಮನಸ್ಸು ಕಂಡದ್ದನ್ನೆಲ್ಲ ಬಯಸುತ್ತೆ, ಕಂಡದ್ದಕ್ಕೆಲ್ಲ ಆಸೆ ಪಟ್ಟು ನಮ್ಮಿಂದ ಕೆಲವು ಕೆಲವು ಮಾಡಬಾರದ ಕೃತ್ಯಗಳನ್ನು ಮಾಡಿಸ್ಬಿಡುತ್ತೆ ಈ ಚಂಚಲ ಮನಸ್ಥಿತಿ ಸ್ನೇಹಿತರೆ. ಹಾಗಾಗಿ ಎಂತಹದ್ದೇ ಸಮಯದಲ್ಲಿ ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ನಾವು ನಡೀಲಿಕ್ಕೆ ಕಲಿತ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಒಳ್ಳೆಯ ಒಂದು ದಡವನ್ನು ಸೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಅಂತಹ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಒಂದು ಒಳ್ಳೆಯ ದಾರಿಯಲ್ಲಿ ನಾವು ಸಾಕ್ಬೇಕಂದ್ರೆ ನಮಗೆ ಗುರುವಿನ ಅನುಗ್ರಹ, ಆಶೀರ್ವಾದ ಇರಲೇಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಬಾಬಾ ಆಗಮಿಸಿದ್ದಾರೆ ಅಂದ್ರೆ ಖಂಡಿತವಾಗಿ ಯಾವುದೋ ಜನ್ಮದ ಪೂರ್ವಾರ್ಜಿತ ಪುಣ್ಯ ಅಂತಾನೆ ಅನ್ಕೋಬೇಕು ಸ್ನೇಹಿತರೆ. ಯಾಕಂದ್ರೆ ಬಾಬಾ ಯಾರ ಜೀವನದಲ್ಲೂ ಹೋಗಲ್ಲ, ಅವರಾಗಿಯೇ ಹೋಗಲ್ಲ, ಅವರಾಗಿಯೇ ಅವ್ರ ಜೀವನದಲ್ಲಿ ಹೋಗಿದ್ದಾರೆ, ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅವರಾಗಿ ಅಂದ್ರೆ ಖಂಡಿತ ಇದು ನಮ್ಮ ಸುಕೃತ ಪುಣ್ಯವೇ ಅಂತ ಅನ್ಕೋಬೇಕು ಸ್ನೇಹಿತರೆ. ಖಂಡಿತ ನಮ್ಮ ಪ್ರಾರಬ್ಧ ಕರ್ಮಗಳು ತೀರುವ ಸಮಯ ಬಂದಿದೆ, ಅವುಗಳನ್ನ ಕಳೀಲಿಕ್ಕೆ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತ ಅವನ್ನ ಕಳೆದುಕೊಳ್ಳಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಸಹಾಯವನ್ನು ಮಾಡ್ತಾರೆ. ಹಾಗೆ ನಾವು ಬಯಸಿದ ಜೀವನವನ್ನ ನಮಗೆ ಕೊಡುವುದರ ಜೊತೆಗೆ ನಮ್ಮ ಇಚ್ಛೆಗಳ ಪೂರೈಕೆಯನ್ನು ಮಾಡ್ತಾರೆ ಅನ್ನೋ ದೃಢವಾದ ಸಂಕಲ್ಪದೊಂದಿಗೆ ನಾವು ದಿನನಿತ್ಯ ಸಾಗಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ಜೀವನದಲ್ಲಿ ನಾವು ಅನ್ಕೊಂಡ ಗುರಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಎಲ್ಲ ನಾವು ಮಾಡಬೇಕಾಗಿರೋ ಸರಳ ಪರಿಹಾರಗಳೆಂದ್ರೆ ಒಳ್ಳೆಯ ಆಲೋಚನೆ, ಒಳ್ಳೆಯ ರೀತಿಯಲ್ಲಿ ಸಾಗುವುದು, ಹಾಗೆ ಒಳ್ಳೆಯದನ್ನೇ ಎಲ್ಲರಿಗೂ ಬಯಸೋದು, ಒಳ್ಳೆಯ ದಾರಿಯ ಆಯ್ಕೆ, ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಕೊಂಡು ಗುರುವಿನ ನಾಮ ಜಪ ಮಾಡೋದು, ಹಾಗೆ ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡೋದು, ಎಲ್ಲ ನಮ್ಮ ಫಲದ ಅಪೇಕ್ಷೆಗಳನ್ನು ಬಾಬಾನ ಪಾದಗಳಿಗೆ ಹಾಕೋದು. ಈ ಕೆಲಸವನ್ನು ನಾವು ದಿನನಿತ್ಯ ನಿಷ್ಠೆಯಿಂದ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ತವೆ. ಯಾಕಂದ್ರೆ ಬಾಬಾರವರ ಭರವಸೆಗಳೇ ಆಗಿದ್ದಾವೆ. ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಬಳಿ ಬಂದು ನಿನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸು ಅಂತ ಹೇಳಿ ನೀನು ನನ್ನ ಪಾದಗಳ ಮೇಲೆ ಶರಣಾದರೆ ಖಂಡಿತ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ತೆಗೆದುಕೊಳ್ತೀನಿ. ನೀನು ಇಚ್ಛಿಸುವ ಜೀವನವನ್ನೇ ನಾನು ನಿನಗೆ ಕರುಣಿಸ್ತೀನಿ. ಇದು ನನ್ನ ವಚನವಾಗಿದೆ, ಇದು ನನ್ನ ಭರವಸೆಯಾಗಿದೆ. ಇದರಲ್ಲಿ ನಾನು ಸಚೇತನಾಗಿ ಎಂದಿಗೂ ಇರ್ತೀನಿ, ನೀನು ಅದನ್ನು ದೃಢವಾಗಿ ನಂಬಬೇಕು ಅಂತಾನೆ ಬಾಬಾ ಹೇಳಿರೋದು ಸ್ನೇಹಿತರೆ. ಸ್ನೇಹಿತರೆ, ಒಂದು ಪ್ರಮುಖ ಅಂಶ ಏನಂದ್ರೆ ಕಲಿಯುಗದಲ್ಲಿ ಮೋಕ್ಷ ಪ್ರಾಪ್ತಿಗಾಗಿ ಸಾಧಿಸಬೇಕಾದ ತಪಸ್ಸೇ ಭಗವಂತನ ನಾಮಸ್ಮರಣೆ, ಅಂದ್ರೆ ಗುರುಗಳ ಕೀರ್ತನೆ. ಮೋಕ್ಷ ಪ್ರಾಪ್ತಿಗಾಗಿ ಸಾಧಿಸಬೇಕಾದ ತಪಸ್ಸೇ ಸಾಯಿ ನಾಮ ಜಪ ಸ್ನೇಹಿತರೆ. ಭಗವಂತನ ನಾಮಸ್ಮರಣೆ, ಸಂಕೀರ್ತನೆ ಮಾಡುವುದು ಮತ್ತು ಗುರುಪಾದ ಪದ್ಮಗಳ ಚಿಂತನೆ ಮಾಡುವುದು, ಗುರು ಚರಣದಲ್ಲಿ ಶರಣಾಗತಿಯೇ ಏಕಮಾತ್ರ ದಾರಿ ಎಂದು ತಿಳಿದುಕೊಳ್ಳೋದು ಬಹಳ ಮುಖ್ಯವಾಗತ್ತೆ ಸ್ನೇಹಿತರೆ. ಗುರು ಚರಣಗಳನ್ನ ದೃಢವಾಗಿ ನಂಬುವುದರಿಂದ ಸರ್ವವನ್ನ ಸಾಧಿಸಬಹುದೆಂದ ಮೇಲೆ ಸಾಯಿನಾಥರಂತಹ ದಿವ್ಯ ಪುರುಷರ ಪಾದಕಮಲಗಳ ಆಶ್ರಯ ದೊರಕಿರುವ ನಮಗೆ ಸದ್ಗತಿ ಇಲ್ಲ ಎಂಬ ನಿರಾಶೆಯ ಅಪಸ್ವರ ಶೋಭಿಸದು ಸ್ನೇಹಿತರೆ. ಹೀಗೆಲ್ಲ ಸಂಶಯಿಸುವುದನ್ನ ಬಿಡಿ, ತಾಯಿಯ ಚರಣಗಳಿಗೆ ಎಸಗುವ ದ್ರೋಹವಾಗುತ್ತೆ ಈ ರೀತಿಯ ಅಪನಂಬಿಕೆಯನ್ನ ನಾವು ಪಡೋದು. ಅಳಲು ನೂರು ಕಾರಣಗಳಿದ್ದರೂ ನಗಿಸಲು ಸಾವಿರ ಅವಕಾಶಗಳು ನಮ್ಮನ್ನ ಕಾಯ್ತಿರ್ತವೆ. ಅಂತಹ ಅವಕಾಶಗಳನ್ನು ಅಂತಹ ಅವಕಾಶಗಳನ್ನ ಕೊಡಲೇ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಸಾಯಿಬಾಬಾರವರು ಸ್ನೇಹಿತರೆ. ಬಾಬಾರವರು ಯಾವಾಗಲೂ ಹೇಳ್ತಿದ್ರು, ಸಚ್ಚರಿತ್ರೆಗಳನ್ನ ಪಾರಾಯಣ ಮಾಡಿ, ಭಗವಂತನ ನಾಮ ಸ್ಮರಣೆಯನ್ನ ಅನವರತ ಮಾಡ್ತಾ ಇರಿ, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿಮ್ಮ ಕೆಲಸವನ್ನ ಮಾಡ್ರಿ, ಒಳ್ಳೆಯ ಚಿಂತನೆಯನ್ನ ಮಾಡ್ರಿ, ಒಳ್ಳೆಯ ದಾರಿಯನ್ನೇ ಆಯ್ಕೆ ಮಾಡ್ರಿ. ಕಷ್ಟ ಆದ್ರೂ ಪರವಾಗಿಲ್ಲ, ನೀವು ಒಳ್ಳೆಯ ರೀತಿಯಲ್ಲಿ ಸಾಗೋದನ್ನ, ಒಳ್ಳೆಯ ರೀತಿ ನೀತಿ ನಡವಳಿಕೆಯನ್ನ ನಡವಳಿಕೆಯ ಪಾಲನೆಯನ್ನ ಬಿಡಬೇಡ್ರಿ. ಕಷ್ಟ ಆದ್ರೂ ಪರವಾಗಿಲ್ಲ, ಅದರಲ್ಲಿ ನಿಮಗೆ ಮುಂದೆ ಒಳ್ಳೆಯ ಭವಿಷ್ಯವೇ ಇದೆ ಅಂತ ಹೇಳಿ ಬಾಬಾರವರು ಸದಾ ತನ್ನ ಭಕ್ತರಿಗೆ ಸಚೇತವಾಗಿ ಪ್ರೇರಣೆಯನ್ನ ನೀಡ್ತಾ ಇದ್ರು ಸ್ನೇಹಿತರೆ. ಗುರು ಚರಣವೇ ಎಲ್ಲ ಸಂಕಟಕ್ಕೂ ರಾಮಬಾಣವೆಂದು ಕಲಿಯುಗದಲ್ಲಿ ಇವಿಷ್ಟೇ ಸಾಕಾಗುತ್ತದೆ. ಕಲಿಯುಗದಲ್ಲಿ ಜನ್ಮ ತಾಳಿದವರೆಲ್ಲ ರವರವ ನರಕಕ್ಕೆ ತಳ್ಳಲ್ಪಡ್ತಾರ. ಹಾಗಾದ್ರೆ ಜನ್ಮ ತಾಳಿದವರೆಲ್ಲ ಅವರವರ ಪ್ರಾರಬ್ಧ ಕರ್ಮಗಳಿಂದ ರವರವ ನರಕಕ್ಕೆ ತಳ್ಳಲ್ಪಡುತ್ತಾರೇನೋ ಗೊತ್ತಿಲ್ಲ. ಆದರೆ ಬಾಬಾರವರ ನಾಮಜಪದಿಂದ ಅವರ ಕಡೆ ನಮ್ಮ ಪಯಣವನ್ನ ಮುಂದುವರಿಸೋದ್ರಿಂದ ಸಾಕ್ಷಾತ್ಕಾರ ಸಾಧ್ಯವಿದೆ ಸ್ನೇಹಿತರೆ. ಇದ್ದುದು ಸಾಕೆಂಬ ತೃಪ್ತಿ ಕೃಪಣೆಗೆ ಉಂಟಾ? ಬೆತ್ತವ ಬಾಗಿಸುವ ವಿಶ್ವಾಸ ನಿಮಗೆ ಉಂಟಾ? ಸುತ್ತಿ ಸುಳಿವ ನೀರಿಗಿಳಿದು ಬದುಕುವವರುಂಟೆ?
ಗುರು ಕೊಡುವ ಭಾಗ್ಯಕ್ಕೆ ಎಲ್ಲೆ ಎಣೆಯುಂಟೆ? ನೀವೇ ಒಮ್ಮೆ ಯೋಚಿಸಿ. ಬಾಹ್ಯ ಆಕರ್ಷಣೆ ಇತಿಮಿತಿ ಇಲ್ಲದ್ದು. ಆ ಆಕರ್ಷಣೆಯ ಪೂರೈಕೆಗಾಗಿ ಎಷ್ಟಿದ್ದರೂ ಸಾಲದು, ಎಷ್ಟು ಬಂದರೂ ಸಾಲದು. ಬಂದಷ್ಟು ದಾಹ, ಬಯಸಿದಷ್ಟು ತೃಷೆ. ವಿಷಯ ಸುಖಗಳು ಪರಮ ಸುಖದಾಯಿ ಎಂಬ ಭ್ರಮೆಯಲ್ಲಿ ಕದಂಬ ಬಾಹುಗಳನ್ನು ಬೆಳೆಸಿಕೊಂಡು ಕಂಡ ಕಂಡದನ್ನು ಬಳಸಿಕೊಂಡು ಅನುಭವಿಸಿದರೂ ಉಳಿಯುವುದು ವಿಷ ಮಾತ್ರ, ವಿಷದ ತಾಪ ಮಾತ್ರ. ಆ ವೇಳೆಗಾಗಲೇ ವಿಷಯ ಸುಖದ ವಿಷ ನಮ್ಮನ್ನೇ ಕಬಳಿಸಲು ಪ್ರಾರಂಭವಾಗಿದ್ದು ಕೈಮೀರಿ ಹೋಗಿರುತ್ತದೆ ಅವಕಾಶಗಳು. ಪ್ರಕೃತಿಗೆ ಎದುರಾಗಿ ಎದೆ ಸೆಟೆಸಿದವರೆಲ್ಲ ಬಲಿತ ಬಿದಿರು ಬಾಗಿಸಿದಾಗ ಟಪ್ಪೆಂದು ಮುರಿಯುವಂತೆ ತುಂಡು ತುಂಡಾಗಿ ಬೀಳುವವರೇ. ನಾಲಿಗೆಯ ರುಚಿಯ ಹಿಂದೆ ಓಡಬೇಡ ಅಂತ ಹೇಳ್ತಿದ್ರು ಬಾಬಾ. ಬಟ್ಟೆಯ ಬೆಡಗಿಗೆ ಮನಸೋಲಬೇಡ ಎಂದು ಎಚ್ಚರಿಸ್ತಿದ್ರು ಸಾಯಿ. ನಮ್ಮ ಯೋಗ್ಯತೆಗೆ ಮೀರಿದ ವಸ್ತ್ರ ಧಾರಣೆಯನ್ನ ಸಾಯಿ ಯಾವಾಗಲೂ ಖಂಡಿಸ್ತಿದ್ರು. ಸದಾ ಸಮಾಧಾನವಾಗಿರ್ಬೇಕು ಎಂಬುದೇ ಅವರ ಪರಮೋಪದೇಶ. ಶ್ರದ್ಧಾ, ಸಬೂರಿ ಇವೆರಡೇ ಅವರು ನೀಡುತ್ತಿದ್ದ ಮಹಾ ಮಂತ್ರೋಪದೇಶ. ಈ ಉಪದೇಶ ಕೇಳಲು ಹೇಳಲು ಸುಲಭ, ಸರಳ, ಆದರೆ ಅದರ ಆಚರಣೆ ಮಹಾ ಮಹಾ ಸಾಧಕರಿಗೂ ಪ್ರಯಾಸ ಪಡುವಂಥ ವಿಚಾರವೇ. ಇನ್ನು ನಮ್ಮಂತಹ ಮನುಷ್ಯರಿಗೆ ಅದು ತುಂಬಾ ಕಠಿಣನೇ ಅಲ್ವಾ ಸ್ನೇಹಿತರೆ? ಯಾಕಂದ್ರೆ ನಮ್ಮ ಮನಸ್ಸು ಸದಾ ಹಪಹಪಿ ಮಾಡ್ತಾ ಇರತ್ತೆ. ನನಗೆ ಅದು ಬೇಕು, ನನಗೆ ಇದು ಬೇಕು, ನಾಳೆ ನಾನು ಅದು ತಗೋಬೇಕು, ಇದು ತಗೋಬೇಕು, ಮನೆ ತಗೋಬೇಕು, ಹಾಗೆ ವಸ್ತ್ರ ತಗೋಬೇಕು. ಇದೇ ರೀತಿಯಲ್ಲಿ ಹಪಹಪಿಯಲ್ಲೇ ನಮ್ಮ ಮನಸ್ಸು ಯಾವಾಗಲೂ ಸಕ್ರಿಯಗೊಂಡಿರುತ್ತೆ ಅಲ್ವಾ? ಕಠಿಣ ಹೃದಯಗಳಿಗೆ ಇಂತಹ ಸರಳೋಪದೇಶಗಳು ಸುಂದರ ವಚನಗಳ ಅನುಕರಣೆ ಸ್ನೇಹಿತರೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ಅಂತಹ ಶಕ್ತಿ ಇದ್ದೇ ಇರುತ್ತೆ. ಆ ಸಕಾರಾತ್ಮಕ ಪ್ರೇರಣೆಯಿಂದ ಕೆಲವರು ಖಂಡಿತವಾಗಿ ಬದಲಾಗ್ತಾರೆ. ಅವರ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸಿಕೊಳ್ಳೋದ್ರ ಜೊತೆಗೆ ಅವರ ಒಂದು ವ್ಯಕ್ತಿತ್ವವನ್ನು ಹೊಸದೊಂದು ರೀತಿಯಲ್ಲಿ ಸೃಷ್ಟಿ ಮಾಡ್ಕೊಳ್ಳೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಅವರ ಮನಸ್ಸಿನ ಮೇಲೆ ಅವರು ಸಾಧಿಸಿದ ನಿಯಂತ್ರಣ, ಅಂದ್ರೆ ಹಿಡಿತ. ಸ್ನೇಹಿತರೆ, ಸದ್ಗುಣಗಳ ವೃದ್ಧಿ ನಮ್ಮ ಜೀವನದಲ್ಲಿ ಆಗ್ತಾ ಇದೆ ಅಂದ್ರೆ ಅದು ಖಂಡಿತವಾಗಿಯೂ ದೈವ ಕೃಪೆ ಇದ್ರೆ ಮಾತ್ರ ಅದರಿಂದ ಅದು ಸಾಧ್ಯ ಸ್ನೇಹಿತರೆ. ಹಾಗಾಗಿ ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡಿದರೆ, ಇಲ್ಲವೇ ನಾವೇ ಗುರುವಿನೆಡೆಗೆ ಸಾಗ್ತಾ ಇದೀವಿ ಅಂದ್ರೆ ಖಂಡಿತ ಗುರುವಿನ ಅನುಗ್ರಹ, ಆಶೀರ್ವಾದ, ಕೃಪೆ, ಯಾವುದೋ ಜನ್ಮದ ಪುಣ್ಯ ನಮ್ಮತ್ತ ಗುರುವನ್ನ ಸೆಳೆದಿದೆ, ನಾವು ಗುರುವತ್ತ ಹೋಗ್ತಾ ಇರೋದಕ್ಕೆ ಸೂಚನೆಯಾಗಿದೆ ಸ್ನೇಹಿತರೆ. ಅದನ್ನಂತೂ ನೀವು ಜನ್ಮ ಜನ್ಮ ಅದನ್ನಂತೂ ನೀವು ಮರೆಯಲೇಬಾರದು. ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿಯೊಂದು ನಿಮ್ಮ ಜೀವಿತದ ಅವಧಿಯನ್ನ ಗುರುವಿನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಿದ್ದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನದ ಬಯಕೆಗಳು ಈಡೇರ್ತವೆ ಸ್ನೇಹಿತರೆ. ಬಾಬಾರವರು ಎಲ್ಲರಂತಲ್ಲ. ನಿಮ್ಮ ಮನದ ಇಚ್ಛೆ ಏನೇ ಇರಲಿ, ಅದಕ್ಕೆ ಪ್ರಾರಬ್ಧ ಕರ್ಮ ಅಡ್ಡಿ ಬಂದಿದೆಯಾ, ಖಂಡಿತ ಆ ಪ್ರಾರಬ್ಧ ಕರ್ಮವನ್ನು ನಾನು ತಗೊಳ್ತೀನಿ ಮಗು, ನಿನಗೆ ನೀನು ಬಯಸಿದ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲು ನಾನು ಸಕಾರಾತ್ಮಕವಾಗಿ ಪ್ರೇರಣೆಯಾಗಿ ಸಹಾಯವಾಗಿ ನಿನ್ನ ಜೊತೆಗೆ ನಿಲ್ತೀನಿ ಅಂತಾನೆ ಬಾಬಾ ಭರವಸೆಯನ್ನು ಕೊಟ್ಟಿರೋದು. ಅದರ ಪ್ರಕಾರವೇ ಇಂದಿಗೂ ಸಚೇತವಾಗಿ ನಿಂತಿರೋದು. ಅದಕ್ಕೆ ಇಂದಿಗೂ ಕೂಡ ಶಿರ್ಡಿ ತುಂಬಿ ತುಳುಕ್ತಾ ಇರೋದು. ಈಗಾಗಲೇ ನಮ್ಮ ಎಲ್ಲರ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯ ಅನುಭೂತಿಗಳನ್ನ ಕೊಡ್ತಾನೆ ಇದ್ದಾರೆ. ನಾನಿದ್ದೀನಿ ಅಂತೇಳಿ ಹೆಜ್ಜೆ ಹೆಜ್ಜೆಗೂ ನಮಗೆ ಅನುಭೂತಿಗಳನ್ನ, ಅನುಭವಗಳನ್ನ ಕೊಡ್ತಾನೆ ಇದ್ದಾರೆ ಅಲ್ವಾ ಸ್ನೇಹಿತರೆ? ಒಮ್ಮೆ ಇಂತಹ ಗುಣಗಳು ನಮ್ಮ ಸ್ವಭಾವದಲ್ಲಿ ಮಿಳಿತಗೊಂಡರೆ ವೈರಾಗ್ಯ, ವಿವೇಕ, ಜ್ಞಾನ, ಭಕ್ತಿ ಇವೆಲ್ಲ ಒಂದೊಂದಾಗಿ ವೃದ್ಧಿಸತೊಡಗುತ್ತೆ.
ಎಷ್ಟೇ ಚತುರನಾಗಲಿ, ಹಂಸನೇ ಆಗಲಿ ಆಗಲಿ ಮಹಾ ದೊಡ್ಡ ಶ್ರೀಮಂತನೇ ಆಗಲಿ, ಒಮ್ಮೆ ಅಹಂಕಾರದಿಂದ ಬೀಗ ತೊಡಗಿದನೆಂದರೆ ಈ ಭವಸಾಗರದ ಕೆಸರಿನ ಹೊಂಡದಲ್ಲಿ ನಿಧಾನವಾಗಿ ಹುದುಗಿ ಹೋಗುತ್ತಾ ಇದ್ದಾನೆಂದೇ ಅರ್ಥ ಸ್ನೇಹಿತರೆ. ಅದೇ ಗುರುವಿನಲ್ಲಿ ಶರಣಾಗತಿಯ ಭಾವ ಹೊಂದಿದರೆ ಅವನ ಅನುಗ್ರಹಿತ ದೃಷ್ಟಿ ಜೀವನದ ಕೊನೆ ತನಕವೂ ಕ್ಷಣ ಕ್ಷಣವೂ ಬಿಡದೆ ಹಿಂಬಾಲಿಸಿ ಬೆಂಬಲಿಸುತ್ತದೆ, ಪ್ರಾರಬ್ಧ ಕರ್ಮಗಳನ್ನು ಸವಿಸುತ್ತದೆ, ಪುಣ್ಯದ ವೃದ್ಧಿ ಮಾಡುತ್ತದೆ, ಹಾಗೆ ಇಚ್ಛೆಗಳ ಪೂರೈಕೆಯೂ ಆಗುವಂತೆ ನಮಗೆ ಸಹಾಯವನ್ನು ಮಾಡುತ್ತದೆ. ಅನೇಕ ರೀತಿಯಲ್ಲಿ ನಿಮ್ಮ ಜೀವನ ಈಗ ಬದಲಾವಣೆಗಳನ್ನ ಕಾಣ್ತಾ ಇದೆ. ನಿಮ್ಮ ಮನಸ್ಸು ಸ್ಥಿರಗೊಳ್ತಾ ಇದೆ, ಖಿನ್ನತೆಗಳು ದೂರವಾಗ್ತಾ ಇದೆ, ಎಲ್ಲಿಲ್ಲದ ಒಂದು ಆತ್ಮವಿಶ್ವಾಸ, ಸಂತೋಷದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಮೂಡ್ತಾ ಇದ್ದಾವೆ, ಭರವಸೆ ಮೂಡ್ತಾ ಇದೆ ನಿಮ್ಮ ಜೀವನದಲ್ಲಿ. ನಾನು ಏನನ್ನಾದರೂ ಸಾಧಿಸಬಲ್ಲೆ, ಒಳ್ಳೇದಾಗೇ ಆಗುತ್ತೆ ಅನ್ನುವ ಭರವಸೆಗಳ ಜೊತೆಗೆ ನೀವು ಈಗ ಸಾಕ್ತಾ ಇದ್ದೀರಿ ಅಂದ್ರೆ ಇದಕ್ಕೆಲ್ಲ ಬಾಬಾರವರೇ ಕಾರಣ ಸ್ನೇಹಿತರೆ. ಅದನ್ನಂತೂ ನೀವು ಮರೆಯೋ ಹಾಗೆ ಇಲ್ಲ. ಗುರುವಿನ ಅಂತರಂಗ ಬಯಸಿದುದನ್ನ ಅದಾಗದುವೇ ಒದಗಿ ಬರುವಂತೆ ಪರಿಸ್ಥಿತಿಯನ್ನ, ವಾತಾವರಣವನ್ನ ಅದಕ್ಕೆ ತಕ್ಕಂತೆ ಸದ್ಗುರುವು ನಿರ್ಮಾಣ ಮಾಡಬಲ್ಲ ಸಂಕಲ್ಪದ ಮುಂದೆ ಅಲ್ಲದದ್ದನ್ನ, ನಮಗೆ ಹಿತವಲ್ಲದದ್ದನ್ನ ಪ್ರಪಂಚ ತಲೆ ಕೆಳಗಾದರೂ ಅದು ನಮ್ಮ ಜೀವನದಲ್ಲಿ ನೆರವೇರಲು ಬಿಡಲಾರರು. ಅಂತಹ ದಿವ್ಯ ಕರುಣಾಮಯಿ ದಯಾಮಯಿ ನಮ್ಮ ಸಾಯಿಬಾಬಾ ಆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ನೀವು ಯಾವುದೋ ಒಂದು ಇಚ್ಛೆಯನ್ನು ಇಟ್ಕೊಂಡು ಒಂದು ಕೆಲಸಕ್ಕೆ ಹೋಗಿದ್ದೀರಿ ಅಂದ್ರೆ ಆ ಖಂಡಿತವಾಗಿ ಆ ಕೆಲಸ ಒಮ್ಮೊಮ್ಮೆ ಆಗೋದಿಲ್ಲ ಅಂದ್ರೆ ಅದು ಕೂಡ ಬಾಬಾರವರ ಒಂದು ಸೂಚನೆಯಾಗಿದೆ. ಅದು ಬೇಡ, ನಿನಗಿದು ಸರಿಯಲ್ಲ ಅಂತಾನೆ ಬಾಬಾರವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದರಲ್ಲಿ ಏನೋ ಮುಂದೆ ತೊಂದರೆ ಇದೆ ಅಂತೇಳಿ ನಾವು ಕಾಣದನ್ನ ನಾವು ನಂಬಿದ ಗುರುವು ಕಂಡಿದ್ದಾರೆ. ಹಾಗಾಗಿ ಅವರು ಬೇಡ ಅಂತಾನೆ ಅದನ್ನ ನಮಗೆ ಕೊಟ್ಟಿರೋದಿಲ್ಲ. ದಿನನಿತ್ಯ ನಾವು ಅಳ್ತಾ ಅಳ್ತಾ ಯಾಕಪ್ಪ ಹೀಗ್ ಮಾಡ್ತೀಯಾ, ನಾನು ಅಷ್ಟೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಆ ಕೆಲಸ ಸಿಗುತ್ತೆ ಅಂತ ಆಸೆಯಿಂದ ಹೋಗಿದ್ದೆ, ತಪ್ಪಿಸ್ಬಿಟ್ಟೆಲ್ಲಪ್ಪ ಬಾಬಾ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಿಂತ ಇದು ಬಾಬಾ ಇದನ್ನ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗಿ ಅದರಲ್ಲಿ ಏನೋ ತಪ್ಪಿತ್ತೇನೋ, ಅದರಲ್ಲಿ ಏನೋ ಸರಿ ಇರಲಿಲ್ಲ, ಅದಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಖಂಡಿತವಾಗಿ ನಾಳೆ ಅದ್ಭುತವಾದದ್ದನ್ನು, ಅದ್ಭುತವಾದ ಇನ್ನೊಂದು ಕೆಲಸವನ್ನ ಕೊಟ್ಟೇ ಕೊಡಿಸ್ತಾರೆ ಅನ್ನೋ ನಿರ್ಧಾರದೊಂದಿಗೆ ನೀವು ಭರವಸೆ ಇಟ್ಟು ಬಾಬಾನಲ್ಲಿ ನಂಬಿಕೆ ಇಟ್ಟು ಸಾಗಿದ್ರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡ ಹಾಗೆ ಅದ್ಭುತವಾದ ಒಂದು ದಿವ್ಯವಾದ ಒಂದು ಒಳ್ಳೆಯ ಕೆಲಸವನ್ನೇ ನಿಮಗೆ ಕೊಡಿಸಿರ್ತಾರೆ ಸ್ನೇಹಿತರೆ. ಅದು ಇದೊಂದೇ ವಿಚಾರದಲ್ಲ ಅಲ್ಲ, ಖಂಡಿತವಾಗಿಯೂ ನೀವು ಯಾವೆಲ್ಲ ವಿಚಾರಕ್ಕೆ ಹೋರಾಟ ನಡೆಸ್ತಾ ಇದ್ದೀರೋ ಅದರೆಲ್ಲದರಲ್ಲೂ ಸ್ವಲ್ಪ ಅಡೆತಡೆಗಳಾಗ್ತಾ ಇದ್ದೀವಿ ಅಂದ್ರೆ ಕೆಲವೊಮ್ಮೆ ಅವನ್ನ ಸೋಸ್ತಾ ಇರ್ತಾರೆ, ಕೆಲವೊಮ್ಮೆ ಅದು ನಿಮಗೆ ಬೇಡವೇ ಬೇಡ ಅಂತೇಳಿ ಅವರೇ ಸಹ ದೂರ ತಳ್ತಾರೆ. ಅದು ಮನುಷ್ಯರೇ ಆಗಿರ್ಬೋದು, ವಸ್ತುಗಳೇ ಆಗಿರ್ಬೋದು, ಕೆಲಸಗಳೇ ಆಗಿರ್ಬೋದು ಸ್ನೇಹಿತರೆ. ಗುರುವಿನ ಸಂಕಲ್ಪದ ಮುಂದೆ ಎದುರಿಸಿ ನಿಲ್ಲುವ ಧೈರ್ಯ ಇದುವರೆಗೂ ಎಲ್ಲೂ ಕಂಡಿಲ್ಲ, ಕೇಳಿಲ್ಲ. ಸಾಯಿ ನಮ್ಮ ಅವತಾರ ಕಾರ್ಯಕ್ಕೆ ವೇದಿಕೆಯಾಗಿ ಆರಿಸಿಕೊಂಡ ಪುಣ್ಯ ಸ್ಥಳ ಶಿರಡಿ ಸ್ನೇಹಿತರೆ. ಅವರು ವಿಶ್ರಾಂತಿಗಾಗಿ ಆರಿಸಿಕೊಂಡ ನೆಲೆಯೇ ಶಿರಡಿ ಸ್ನೇಹಿತರೆ. ನಾವು ಕರೆದಾಗ್ಲೆಲ್ಲ ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ನಾವು ಕರೆದಾಗಲೆಲ್ಲ ಅವರು ಓಡೋಡಿ ಬರ್ತಾರೆ ನಿಜ. ಆದರೆ ಅವರು ವಿಶ್ರಾಂತಿ ಪಡೆಯುತ್ತಿರುವ ಏಕೈಕ ಸ್ಥಳ ಅಂದ್ರೆ ಅದು ಶಿರಡಿ ಮಾತ್ರ ಸ್ನೇಹಿತರೆ. ಅವರು ಆ ಜಾಗಕ್ಕೆ ಬಂದು ಸ್ಥಿರವಾಗಿ ನಿಲ್ಲುವ ಮೊದಲು ಬಯಲು ಗುಡ್ಡದ ಬುಡದಲ್ಲಿ ಕುಗ್ರಾಮವಾಗಿರುವ ಒಂದು ಹಳ್ಳಿಯಂತಿದ್ದ ಶಿರಡಿ ಅವರ ಮಾತಿನಂತೆ, ಅವರ ಭರವಸೆಯಂತೆ ಇಂದು ಕಿಕ್ಕಿರಿದು ತುಂಬಿದ ಯಾತ್ರಾ ಸ್ಥಳವಾಗಿ ಹೊರಹೊಮ್ಮಿದೆ ಸ್ನೇಹಿತರೆ. ವಿದೇಶಗಳಿಂದ ಬಾಬಾರವರನ್ನ ಕಾಣ್ಲಿಕ್ಕೆ ಜನ, ಇರುವೆಗಳ ತರ ಬರ್ತಾ ಇದ್ದಾರೆ ಅಂದ್ರೆ ಅವರ ಭರವಸೆಗಳು ಎಷ್ಟು ಸಚೇತವಾಗಿ ಅವರ ಜೀವನದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅಂತೇಳಿ ನೀವೇ ಒಮ್ಮೆ ತಿಳಿದುಕೊಳ್ಳಿ. ಖಂಡಿತವಾಗಿ ಇದರ ಅನುಭವಗಳನ್ನ ನೀವೀಗಾಗ್ಲೇ ಕಾಣ್ತಾ ಇದ್ದೀರಿ. ಖಂಡಿತವಾಗಿ ಎಷ್ಟೋ ಪವಾಡಗಳು ನಿಮ್ಮ ಜೀವನದಲ್ಲಿ ಜರುಗ್ತಾ ಇದ್ದಾವೆ. ಅದೇ ರೀತಿ ನೀವು ನನಗೆ ಫೋನ್ ಮಾಡಿ ವಿವರಿಸ್ತಾ ಇದ್ದೀರಿ. ಇವತ್ತು ಕೂಡ ಒಬ್ಬರ ಅದ್ಭುತವಾದ ಪವಾಡಗಳನ್ನೇ ವಿವರಿಸಿದ್ದಾರೆ ಸ್ನೇಹಿತರೆ. ಖಂಡಿತ ನಾಳೆ ಅದನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಾವು ಮೊದಲಿಗೆ ಬಾಬಾರವರನ್ನ ಪೂಜಿಸ್ತಿದ್ವಿ, ಕಂಡಾಗೆಲ್ಲ ಕೈ ಮುಗಿತಿದ್ವಿ. ಆದ್ರೆ ಇಷ್ಟೊಂದು ಅವಿನಾಭಾವ ಸಂಬಂಧವನ್ನ ಈ ರೀತಿಯಾಗೂ ನಾವು ಇಟ್ಕೋಬಹುದು ಅನ್ನೋದನ್ನ ಈ ಸಂದೇಶಗಳ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದೀರಾ ಅಂತ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಇದರಿಂದ ನನ್ನ ಜೀವನದಲ್ಲಿ ಅನೇಕ ರೀತಿಯ ಅನುಭವಗಳನ್ನ, ಅನುಭೂತಿಗಳನ್ನ ನಾನು ಕಾಣ್ತಾ ಇದ್ದೀನಿ. ಹಾಗೆ ನಾನು ಸಾಯೋಳು ಸಹ ಬದುಕಿದ್ದೀನಿ, ನನಗೆ ತುಂಬಾ ಸಹಾಯವಾಗಿದೆ, ಇವತ್ತು ನಿಮ್ಮಿಂದ ನಾನು ಬದುಕಿದ್ದೀನಿ ಅಂತ ಹೇಳಿ ಒಬ್ರು ಫೋನ್ ಮಾಡಿ ಬೆಂಗಳೂರಿಂದ ಬೆಳಗ್ಗೆ ಹೇಳಿದ್ರು ಸ್ನೇಹಿತರೆ. ಅದೇ ವಿಚಾರವನ್ನ ನಾಳೆ ನಿಮ್ಮ ಹತ್ರ ನಾನು ಹಂಚ್ಕೊಳ್ತೀನಿ. ಹಾಗೆ ಭರವಸೆಯನ್ನ ಕಳ್ಕೊಬೇಡ್ರಿ. ಗುರುವು ನಿಮ್ಮನ್ನು ಎಲ್ಲ ರೀತಿಯಲ್ಲಿ ಸಚೇತವಾಗಿಸ್ಲಿಕ್ಕೆ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ಬಾಬಾರವರನ್ನ ನೀವು ದೃಢವಾದ ವಿಶ್ವಾಸ ಬಿಟ್ಟು ನಂಬಿದ್ದೇ ಆದ್ರೆ ಅದೇ ತರದ ನೀವು ಯಾವ ರೀತಿ ಬಯಸ್ತೀರೋ ಅದೇ ರೀತಿ ಎಲ್ಲ ಅನುಭೂತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ವಲ್ಪ ತಡವಾಗ್ಬೋದು, ಆದ್ರೆ ಖಂಡಿತ ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಅದನ್ನ ಕೊಟ್ಟೇ ಕೊಡ್ತಾರೆ ನನ್ನ ಬಾಬಾ ಅನ್ನೋದೇ ನಿಮ್ಮ ದಿನನಿತ್ಯದ ಧ್ಯೇಯ ವಾಕ್ಯವಾಗಿರ್ಬೇಕು ಸ್ನೇಹಿತರೆ. ಆಗ ಮಾತ್ರ ನೀವು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಬಹುದು, ಏನನ್ನಾದ್ರೂ ಪಡಿಬಹುದು. ಆದ್ರೆ ಒಳ್ಳೆಯದು, ಒಳ್ಳೆಯ ಉದ್ದೇಶದ್ದು, ಒಳ್ಳೆಯ ವಿವೇಚನೆಯದ್ದು, ಒಳ್ಳೆಯದಾಗೋದು, ಹಾಗೆ ಒಳ್ಳೆಯ ದಾರಿಯಲ್ಲಿ ಇದ್ದದ್ದು, ಅದರಿಂದ ಸ್ವಲ್ಪವೂ ಹಾನಿ ಆಗ್ಬಾರ್ದು. ಆ ಥರದ್ದನ್ನ ನೀವು ಬಯಸಿದ್ರೆ ಖಂಡಿತ ಬಾಬಾ ನಿಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ಬಾಬಾರವರು ದಯಾಮಯ, ಕರುಣಾಮಯ, ಪ್ರೇಮಮಯ. ಹಾಗಾಗಿ ಅವರು ಈ ವಿಶ್ವಕ್ಕೆ ಪ್ರೇಮವನ್ನೇ ಹಂಚಲಿಕ್ಕೆ ಇಷ್ಟಪಡ್ತಾರೆ. ಈ ವಿಶ್ವಕ್ಕೆ ಕರುಣಾ ದಾರುಣ ಧಾರೆಯನ್ನೇ ಹರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂತಹವರ ಹೃದಯಕ್ಕೆ ನಾವು ಯಾವತ್ತೂ ಘಾಸಿಗೊಳಿಸಬಾರ್ದು. ಅವರದು ಹೂವಿನಂತ ಮೃದುವಾದ ಹೃದಯ. ಆ ಹೃದಯಕ್ಕೆ ನಮ್ಮ ಸ್ಪಂದನೆ ಹೇಗಿರ್ಬೇಕು ಅಂದ್ರೆ ನಮ್ಮ ಒಳ್ಳೆಯ ರೀತಿ ನೀತಿಯ ನಡವಳಿಕೆಗಳು, ನಾವು ಒಳ್ಳೆಯದನ್ನ ಯೋಚಿಸೋದು, ಒಳ್ಳೆಯದನ್ನೇ ಸದಾ ನುಡಿಯೋದು, ಒಳ್ಳೆಯ ದಾರಿಯ ಆಯ್ಕೆ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಬಯಸೋದು, ಹಾಗೆ ಬಾಬಾರವರ ದಿವ್ಯ ನಾಮಗಳ ಸ್ಮರಣೆ ಸ್ನೇಹಿತರೆ, ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡೋದು, ಹಾಗೆ ದೀಪಗಳನ್ನ ಬೆಳಗಿಸೋದು, ಒಂಬತ್ತು ದೀಪಗಳನ್ನ ಬೆಳಗಿಸೋದು. ಬಾಬಾರವರಿಗೆ ಪ್ರಣತಿಗಳಂದ್ರೆ ಎಲ್ಲಿಲ್ಲದ ಬೆಳಗೋದಂದ್ರೆ ಎಲ್ಲಿಲ್ಲದ ಸಂತೋಷ ಸ್ನೇಹಿತರೆ. ಹಾಗಾಗಿ ನೀವು ವಾರ ವಾರ ಬಾಬಾರವರಿಗಾಗಿ ಒಂಬತ್ತು ಪ್ರಣತಿಗಳನ್ನ ಬೆಳಗ್ತಾ ಇದ್ರಿ. ಒಂಬತ್ತು ದಿನದ ಸಂಕಲ್ಪದ ರೂಪದಲ್ಲಿ ಬಾಬಾರವರಿಗೆ ಪ್ರಣತಿಗಳನ್ನ ಬೆಳಗ್ತಾ ಇದ್ರಿ. ಹಾಗೆ ಹುಣ್ಣಿಮೆಯ ದಿನ ಪ್ರಣತಿಗಳನ್ನ ಬೆಳಗ್ತಾ ಇದ್ರಿ. ಚಂದ್ರನ ರೂಪದಲ್ಲಿ ಬಾಬಾರವರ ಮುಖ ದರ್ಶನವನ್ನ ಕಾಣ್ತಾ ಇದ್ರಿ ಅಂದ್ರೆ ಇದು ಏನು ಸಾಮಾನ್ಯ ವಿಚಾರ ಅಲ್ಲ ಸ್ನೇಹಿತರೆ, ಸ್ಮರಣೀಯ ಒಂದು ನೆನಪು. ಯಾಕಂದ್ರೆ ನಾವು ಭಗವಂತನೆಡೆಗೆ ಸಾಕ್ತಾ ಇದೀವಿ, ಗುರುವಿನೆಡೆಗೆ ಸಾಕ್ತಾ ಇದೀವಿ, ಆಧ್ಯಾತ್ಮದ ಕಡೆಗೆ ಸಾಕ್ತಾ ಇದೀವಿ ಅಂದ್ರೆ ಒಂದೊಂದಾಗಿ ಅದು ನಮ್ಮ ಜೊತೆಗೆ ಸ್ಪಂದಿಸ್ಲಿಕ್ಕೆ ಶುರುವಾಗುತ್ತೆ. ಈ ಬ್ರಹ್ಮಾಂಡ ತೆರೆದುಕೊಳ್ಳಿಕ್ಕೆ ಶುರುವಾಗುತ್ತೆ, ನಮಗಾಗಿ ತೆರೆದುಕೊಳ್ಳುತ್ತೆ. ಬಾ ಮಗು ಒಳಗೆ ಬಾ ಅಂತ ಹೇಳಿ ತನ್ನ ಪ್ರವೇಶ ದ್ವಾರವನ್ನು ತೆರೆದು ನಮಗಾಗಿ ಕೈ ಮಾಡಿ ಕರೆಯುತ್ತೆ ಅಂದರೆ ಖಂಡಿತ ನಾವು ಭಾಗ್ಯವಂತರೇ ಅನ್ಕೋಬೇಕು. ನಮ್ಮ ಪ್ರಾರಬ್ಧ ಕರ್ಮ ಕಳ್ಕೊಳ್ಳಿಕ್ಕೆ ಗುರುವು ತೋರಿಸ್ತಾ ಇರೋ ಮಾರ್ಗ ಅನ್ಕೊಳ್ಬೇಕು. ಹಾಗೆ ಎಲ್ಲದೂ ಇವತ್ತಿಗೆ ಕೆಟ್ಟದು ಮುಗೀತು ಅಂತ ಹೇಳಿ ನೀವು ನಿಶ್ಚಿಂತೆಯಿಂದ ನಿಮ್ಮ ದಾರಿಯನ್ನು ಗುರುವಿನೆಡೆಗೆ ಸಾಗಿಸ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಪರಿಹಾರಗಳೇ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಇದರ ಅನುಭೂತಿಗಳು ಈಗಾಗಲೇ ಎಷ್ಟು ಜೀವನದಲ್ಲಿ ಕಾಣ್ತಾ ಇದ್ದೀರಿ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಮುಂದೆ ಮುಂದೆ ಕಾಣ್ತೀರಾ. ಭರವಸೆ ಎಷ್ಟು ದೃಢವಾಗಿರುತ್ತೋ, ವಿಶ್ವಾಸ ಎಷ್ಟು ಅಚಲವಾಗಿರುತ್ತೋ ಅಷ್ಟೇ ನಿಮಗೆ ಫಲಗಳು ನಿಮಗೆ ಬಾಬಾರವರಿಂದ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಗಲು ರಾತ್ರಿ ಅಂದೇ ಅವರು ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೀಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ದುನಿಯಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಹಾಕಿ ಸುಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ ಅನ್ನೋ ನಂಬಿಕೆಯೊಂದಿಗೆ ಎಲ್ಲರೂ ಸಾಗೋಣ ಸ್ನೇಹಿತರೆ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.